ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ನಾವು ಪ್ರತಿಯೊಂದಲ್ಲೂ ನಮಗೆ ಕಷ್ಟ ಸುಖ, ಜನ ಒಡನಾಟ, ಒಂದು ಉನ್ನತವಾದ ಹುದ್ದೆ ಅಥವಾ ನಾವು ಉನ್ನತ ಸ್ಥಿತಿಲಿರಬೇಕು ಅಂದರೆ ಈ ಮಹಾಲಕ್ಷ್ಮಿಯ ಒಂದು ಕಟಾಕ್ಷ ಇರಬೇಕಾಗುತ್ತೆ. ನಮಗೆ ಪ್ರತಿಯೊಂದು ಕೂಡ ಆ ಮಹಾತೆ, ಆ ಮಹಾಲಕ್ಷ್ಮಿ ಇಲ್ಲಿಲ್ಲ ಅಂದರೆ ನಮಗೆ ಕಷ್ಟ ಆಗುತ್ತೆ. ಲಕ್ಷ್ಮಿನೂ ಬೇಕು, ಅದೇ ರೀತಿ ಸರಸ್ವತಿನೂ ಬೇಕು. ಪ್ರತಿ ರಾತ್ರಿ ನಮ್ಮ ಹಿಂದೂಗಳು ಲಕ್ಷ್ಮೀ ಪೂಜೆನ ದೀಪಾವಳಿಯಲ್ಲಿ ನಡೆಸ್ತಾರೆ. ಆದರೆ ವರ್ಷದಲ್ಲಿ ಒಂದೇ ಸಲ ಪೂಜೆ ಮಾಡೋದ್ರಿಂದ ಲಕ್ಷ್ಮಿ ನಮಗೆ ಒಲಿಯೋಲ್ಲ. ಅದಕ್ಕಾಗಿ ನಾವು ಸತತವಾಗಿ ಉಪಾಸನೆ ಮಾಡೋ ಅಂಥ ಅಗತ್ಯ ಇದ್ದಾವೆ. ಈ ಒಂದು ವಾಸ್ತವದ ಹೇಳಬೇಕು ಅಂದರೆ ಮಹಾಲಕ್ಷ್ಮಿ, ಮಹಾಕಾಳಿ, ಮಹಾಸರಸ್ವತಿ ಈ ಜಗದಂಬೆಯರು ವಿಭಿನ್ನ ಸ್ವರೂಪಗಳಲ್ಲಿ ಇರ್ತಾರೆ. ಅದೇ ರೀತಿ ಹೆಂಗೆ ರಾಮ ರಹೀಮ ಇಬ್ಬರು ಒಂದೇ ಇಷ್ಟ ದೇವತೆಗಳಾದ್ರಿಂದ ಶ್ರದ್ಧಾ ಭಯ ಭಕ್ತಿಯಿಂದ ಪೂಜಿಸಬೇಕು. ಆವಾಗಲೇ ನಮಗೆ ಅದರ ಫಲಗಳು ದೊರಕುತ್ತೆ. ಲಕ್ಷ್ಮೀ ದೇವಿ ಶ್ರೀ ಜಗದಂಬೆ ಸೌಮ್ಯ ಸ್ವರೂಪಳಾಗಿರ್ತಾಳೆ. ಅದೇ ರೀತಿ ಈ ಮಾತೇಶ್ವರಿ ಲೋಕ ಕಲ್ಯಾಣವನ್ನು ಕೂಡ ಮಾಡ್ತಾಳೆ, ಧನ ಧಾನ್ಯವನ್ನು ನೀಡ್ತಾಳೆ, ಸಕಲ ಅಭಿವೃದ್ಧಿಯನ್ನು ಮಾಡ್ತಾಳೆ, ಮತ್ತು ಸಕಲ ಪ್ರಾಣಿಗಳಿಂದ ಬರುವಂಥ ಕಷ್ಟಗಳನ್ನು ದೂರ ಮಾಡ್ತಾಳೆ. ಹೀಗೆ ಸಾಕಷ್ಟು ಇದು ಈ ದೇವಿಯಿಂದ ನಮಗೆ ಆಗುವಂಥ ಸಾಕಷ್ಟು ಇದರಿಂದ ಪ ಒಂದು ಪರಿಹಾರ ಮಾಡ್ಕೊಳ್ಳೋ ಅಂಥ ಸಾಕಷ್ಟು ನಮಗೆ ಹಿರೀಕರು ನಮಗೊಂದು ಒಂದಷ್ಟು ಮಂತ್ರಗಳಿಂದ ಕೊಟ್ಟಿದ್ದಾರೆ. ಈ ಪ್ರತಿಯೊಂದು ಕುಟುಂಬ ವರ್ಗದವರು ಕೂಡ ಈ ವಿದ್ಯಾರ್ಥಿಗಳಿಗಾಗಿ, ವ್ಯಾಪಾರಸ್ಥರಿಗೆ, ಕೃಷಿಕರಿಗೆ, ನೌಕರ ವರ್ಗದವರಿಗೆ ಮತ್ತು ರಾಜಕಾರಣಿಗಳಿಗೆ, ಸಾಧಕರಿಗೆ, ಸ್ತ್ರೀ ಪುರುಷರಿಗೆ, ಒಟ್ಟಿನಲ್ಲಿ ಎಲ್ಲರಿಗೂ ಅನುಕೂಲವಾಗಂಥ ಅವುಗಳನ್ನೇ ಸಂಗ್ರಹಿಸಿ ನಮಗೆ ಕೊಟ್ಟಿದ್ದಾರೆ. ಅದನ್ನು ನಾವು ಯಾವ್ದಾದ್ರು ಒಂದು ಒಳ್ಳೆಯ ರೀತೀಲಿ ನಮ್ಮ ಕಷ್ಟಗಳನ್ನ ನಾವು ಪರಿಹಾರ ಮಾಡ್ಕೊಳ್ಳೋಕ್ಕೆ ಇದನ್ನು ಬಳಸ್ಕೋಬೇಕಾಗುತ್ತೆ. ಇದೆಲ್ಲ ಏನು ಅಂತಂದರೆ ಯಾವ ರೀತಿ ಅಂದರೆ ಒಂದು ಸ್ವಚ್ಛವಾದ ಬಿಳಿ ಕಾಗದದ ಮೇಲೆ ಈ ಮಂತ್ರಗಳನ್ನ ಬರೆದು ದೀಪಾವಳಿ ಆ ರಾತ್ರಿ ಅಥವಾ ಸೂರ್ಯಗ್ರಹಣ ಅಥವಾ ಚಂದ್ರಗ್ರಹಣ, ಗುರುಪುಷ್ಯ ಅಥವಾ ರವಿಪುಷ್ಯ ಈ ಯೋಗ ಇರೋ ದಿನ ದೀಪಗಳನ್ನು ಬೆಳಗಿಸಿ ನೂರ ಎಂಟು ಸರಿ ಮಂತ್ರವನ್ನು ಜಪಿಸುವ ಒಂದು ಸಿದ್ಧಿ ಮಾಡ್ಕೊಳ್ಳೋದ್ರಿಂದ ಭಾಳ ಅದ್ಭುತವಾಗಿ ಸು ಆಗುತ್ತೆ. ಇದನ್ನು ಇದೇ ರೀತಿ ನಲವತ್ತೊಂದು ದಿನ ಮಂತ್ರ ಜಪ ಮಾಡೋದ್ರಿಂದ ಆ ಮಂತ್ರಗಳ ಚಮತ್ಕಾರ ಆ ಸಾಧಕರಿಗೆ ಗೊತ್ತಾಗುತ್ತೆ. ಅಂಥ ಒಂದು ಅದ್ಭುತವಾದಂಥ ಈ ಒಂದು ನಾನು ಇವತ್ತು ಕೊಟ್ಟಿರೋ ಅಂಥ ಒಂದು ಇದು ಚಕ್ರ. ಇದನ್ನು ಪ್ರತಿಯೊಬ್ಬರು ಕೂಡ ಮಂತ್ರನ ಗುರುವಿನ ದೀಕ್ಷೆ ಪಡೆದೇ ನಂತರ ಇದನ್ನು ಪಠಣ ಮಾಡಬೇಕು ಅನ್ನೋ ಒಂದು ವಿಧಾನ ಶಾಸ್ತ್ರದಲ್ಲಿದೆ. ದೀಕ್ಷೆ ಪಡೆಯದ ಹೊರತು ಮಂತ್ರಗಳು ಯೋಗ್ಯವಲ್ಲ, ಯೋಗ್ಯ ಫಲಗಳನ್ನು ನೀಡಲ್ಲ. ಅಥವಾ ದೀಕ್ಷೆಯ ವಿಷಯ ತುಂಬ ಗಹನಾಗಿ ಹೇಳ್ತಾರೆ. ಅದು ಕೆಲವ್ರಿಗಂತೂ ಸಾಮಾನ್ಯರಿಗೆ ಕೈಗೆಟ್ಕಲ್ಲ. ಆದ್ದರಿಂದ ಕೆಲವೊಂದು ಮಂತ್ರನ ನೀವು ಜಪ ಮಾಡೋಕ್ಕೆ ಮುಂಚೆ ಅದನ್ನು ಒಂದು ಕಾಗದದ ಮೇಲೆ ಬರೆದು ನಿಮ್ಮ ಇಷ್ಟ ದೇವತೆಗೆ ಅರ್ಪಣೆ ಮಾಡಬೇಕು. ನಂತರ ಆ ದೇವರಿಗೆ ಒಂದು ನಿಮ್ಮ ನಮಸ್ಕಾರಗಳನ್ನ ತಿಳಿಸಿ ಆ ಕಾಗದದ ಮೇಲೆ ಬರ್ತಿರೋ ಅಂಥ ಯಂತ್ರವನ್ನು ನೀವು ಇನ್ನೊಬ್ಬರಿಗೆ ಹೇಳಿ ಕೊಡೋತಿರೋ ರೀತಿ ಇದನ್ನು ಹನ್ನೊಂದು ಸಲ ಇದನ್ನು ಸ್ವಲ್ಪ ಗಟ್ಟಿಯಾಗಿ ಓದಿ ಉಚ್ಚ ಉಚ್ಚ ಸ್ವರದಿಂದ ಸ್ಪಷ್ಟವಾಗಿರಬೇಕು. ಓದಿ ಹೇಳ್ಕೊಂಡಾಗ ನಿಮಗೆ ಅಲ್ಲಿ ಒಂದೆಲ್ಲೋ ಒಂದು ಸ್ವಲ್ಪ ನಿಮಗೆ ಇದರದ್ದು ಮಾಡ್ಕೋಬೋದು ಅನ್ನೋದು ನಿಮಗೆ ಬರುತ್ತೆ. ಹಾಗಾಗಿ ಇದು ಒಂದು ಅದ್ಭುತವಾದಂಥ ಒಂದು ಯಂತ್ರ. ಈ ಯಂತ್ರನ ನೀವು ದೀಪಾವಳಿಯ ದಿನ ಆದರೂ ಹಾಕ್ಕೋಬೋದು ಅಥವಾ ಅಮಾವಾಸ್ಯೆಗಳಲ್ಲಿ ಕೂಡ ಇದನ್ನು ಬರ್ಕೋಬೋದು. ಇದಕ್ಕೆ ಧೂಪ ದೀಪ ನೈವೇದ್ಯ ಎಲ್ಲ ತೋರಿಸ್ಬಿಟ್ಟು ಪೂಜೆ ಮಾಡಿ ಇದನ್ನು ಒಂದು ಹನು ಮೊದಲು ಹನುಮಂತನ ಪೂಜೆ ಮಾಡಬೇಕು. ನಂತರ ಇದನ್ನು ಎದುರಿಗಿಟ್ಕೊಂಡು ಈ ಮಂತ್ರನ ನೀವು ಹೇಳ್ಕೋಬೇಕಾಗತ್ತೆ. ಯಾಕೆಂದರೆ ಶ್ರದ್ಧಾಭಕ್ತಿಯಿಂದ ಹೇಳ್ಕೋಬೇಕು. ಯಾಕೆಂದ್ರೆ ನಾವು ವರ್ಷದಲ್ಲಿ ಎರಡೇ ಸರಿ ಪೂಜೆ ಮಾಡೋದು ಗ್ರ್ಯಾಂಡಾಗಿ. ಒಂದು ವರಲಕ್ಷ್ಮಿ ಹಬ್ಬ, ಒಂದು ಮಹಾಲಕ್ಷ್ಮಿ ಹಬ್ಬದಲ್ಲಿ ಇದನ್ನು ಏನು ಮಾಡ್ತೀವಿ, ಗ್ರ್ಯಾಂಡಾಗಿ ಅಮ್ಮನವ್ರನ್ನ ಕೂರಿಸಿ ಭಾಳ ಜೋರಾಗಿ ಮಾಡ್ತೀವಿ. ಆದರೆ ಅದರಿಂದ ನಮಗೇನು ಫಲ? ವರ್ಷದ ಎರಡು ಸರಿ ಮಾಡಿದ್ರೆ ಸಾಕಾ? ನಮ್ಮ ಕಷ್ಟಗಳಷ್ಟೇ ತೀರೋಗುತ್ತಾ? ಅದಕ್ಕೆ ನಾವು ಪ್ರತಿನಿತ್ಯನೂ ಅಮ್ಮನವ್ರನ್ನ ನಾವು ಬೇಡ್ಕೊಳ್ತಾ ಇದ್ದಾಗ ಈ ಯಂತ್ರ ಬರ್ಕೊಂಡು ನಿಮ್ಮ ಮುಂದೆ ಇಟ್ಕೊಂಡು ಈ ಮಂತ್ರ ನೀವು ಪಠನೆ ಮಾಡ್ತಿದ್ದಾಗ ಅಥವಾ ಯಾವುದಾದ್ರು ಒಂದು ದ್ರವ್ಯದಲ್ಲಿ ಅಥವಾ ನೀವು ಇಡೋವಂಥ ಕ್ಯಾಶ್ ಬಾಕ್ಸು, ದುಡ್ಡು, ಹಣಕಾಸು ಅಥವಾ ದ್ರವ್ಯಗಳು ಅಂದರೆ ಕೆಲವೊಂದು ರೇಷನ್ನು, ಅಕ್ಕಿ ಈ ಥರ ಯಾವ್ದಾದ್ರು ಆ ಥರ ಧಾನ್ಯದಲ್ಲಿ ಕೂಡ ಇದ್ರದ್ದು ಇಡ್ಬೋದು, ದ್ರವ್ಯದಲ್ಲಿ ಕೂಡ ಇಡ್ಬೋದು. ಇದನ್ನು ಒಂಬತ್ತು ದಿನಗಳ ಕಾಲ ಒಂದು ಅದರಲ್ಲಿ ಇಟ್ಬಿಟ್ಟು ನೀವು ಯಾವುದೆಲ್ಲಾರು ನಿಮ್ಗೆ ಈಗ ಹೇಳಿದ್ನಲ್ಲ ಆ ರೀತಿ ಯಾವುದಾದ್ರು ಒಂದು ವಸ್ತು ಜಾಗದಲ್ಲಿ ಇಟ್ಟಿದ್ದನ್ನು ಪೂಜೆ ಮಾಡೋ ಪ್ರಾಣಾಂಬ ಪ್ರಾರಂಭ ಮಾಡಬೇಕು. ಅದು ಯಾವತ್ತೂ ನಿಮಗೆ ಅದ್ರ ದಾರಿದ್ರ್ಯ ಅನ್ನೋದೇ ಇರೋದಿಲ್ಲ. ಹಣಕಾಸಿನ ದಾರಿದ್ರ್ಯ ಇರ್ಬೋದು ಅಥವಾ ಧಾನ್ಯಗಳ ದಾರಿದ್ರ್ಯ ಇರ್ಬೋದು, ಪ್ರತಿಯೊಂದು ಕೂಡ ನಿಮಗೆ ದಾರಿದ್ರ್ಯ ಅನ್ನಿಲ್ಲ. ಅಂದರೆ ಇದನ್ನು ಅವಾಗವಾಗ ನೀವು ಪಠಣೆ ಮಾಡ್ತಾ ಇರಬೇಕು. ಯಾವುದೋ ಒಂದು ಮಾಡಿದ್ವಿ ಅವತ್ತು ಮಾತ್ರ ಮಾಡಿಬಿಟ್ವಿ ಎಷ್ಟೇ ಬಿಟ್ವಿ ಅನ್ನೋದಲ್ಲ. ಇದನ್ನು ಸದಾನಿದ ಮಾಡ್ತಿದ್ದಾಗ ಮಹಾಲಕ್ಷ್ಮಿ ನಿಮಗೆ ಕರುಣೆಯನ್ನು ತೋರಿ ನಿಮ್ಮ ಇಲ್ಲಿ ಇರ್ತಾಳೆ. ಬನ್ನಿ ಈಗ ಮಂತ್ರ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಚೌರಿ ಲಕ್ಷ್ಮೀ ದೇವಿ ಲಕ್ಷ್ಮೀ ದೇವಿ ಲಕ್ಷ್ಮೀ ಲಕ್ಷ್ಮೀ ದೇ ಸಿದ್ಧಿಕರಣಿ ಮಮ ಭಂಡಾರಪುರಿ ಕ್ರಿಯಂ ಸ್ವಾಹ. ಈ ರೀತಿ ಹೇಳಬೇಕಾಗತ್ತೆ. ಇನ್ನೂ ಒಂದು ಸರಿ ಬೇಕಾದ್ರೆ ಹೇಳ್ತೀನಿ.
ಚೌರಿ ಲಕ್ಷ್ಮೀ ದೇವಿ ಲಕ್ಷ್ಮೀ ದೇವಿ ಲಕ್ಷ್ಮೀ ದೇ ಸಿದ್ಧಿಕರಣೆ ಮಮ ಭಂಡಾರಪುರಿ ಕ್ರಿಯಂ ಸ್ವಾಹ. ಈ ರೀತಿ ಇದನ್ನು ಪಠಣೆ ಮಾಡಬೇಕಾಗುತ್ತೆ ಈ ಮಂತ್ರನ. ಇದನ್ನು ಯಾವುದ್ರಲ್ಲಾದರೂ ಇಡ್ಬೋದು. ನಿಮಗೆ ಧಾನ್ಯಗಳಿಂದ ದರಿದ್ರೆ ಧಾನ್ಯದಲ್ಲಿ ಇಡ್ಬೋದು, ದ್ರವ್ಯದ ಇಡ್ಬೇಕು ದ್ರವ್ಯದಲ್ಲಿ ಇಡ್ಬೋದು. ಒಟ್ಟು ಇದನ್ನು ಒಂಬತ್ತು ದಿನಗಳ ಕಾಲ ಇದೇ ರೀತಿ ಮಾಡಬೇಕಾಗುತ್ತೆ. ಹಾಂ, ಅದನ್ನು ಅಲ್ಲಿ ಏನಾದರೂ ನಿಮ್ಗೆ ಹಣಕಾಸು ಯಾವ್ದಾದ್ರು ಸ್ವಲ್ಪ ಬಂದಾಗ ಅದನ್ನು ಯಾರಿಗಾದ್ರೂ ಒಂದಿಷ್ಟು ದಾನ ಮಾಡಬೇಕಾಗುತ್ತೆ. ಈಗ ಲಕ್ಷ್ಮೀ ಪೂಜೆ ಮಾಡಿದ್ದೀನಿ, ಅಯ್ಯೋ ಯಾಕೆ ಕೊಟ್ಬಿಟ್ರೆ ಆಮೇಲೆ ಲಕ್ಷ್ಮಿ ಹಂಗೆ ವಾಪಸ್ ಹೊರ್ಟೋಗ್ತಾಳೆ ಅವ್ರ ಹತ್ರ, ಇದೆಲ್ಲ ಇಟ್ಕೋಬಾರ್ದು. ಆ ಬಂದಂಥದ್ದನ್ನ ಒಂದು ಕಾಲು ಭಾಗ ಆದರೂ ನಾವು ದಾನ ಮಾಡಿದಾಗ ಅಲ್ಲಿ ಒಂದು ನಮಗೆ ಅದ್ರ ಫಲ ಸಿಗುತ್ತೆ. ಬಂದಂಥದ್ದನ್ನೆಲ್ಲ ನಾವೇ ಇಟ್ಕೊಂಡು ಅಯ್ಯೋ ಕೊಟ್ಟರೆ ಹೋಗ್ಬಿಡುತ್ತೆ. ಇಲ್ಲಿ ಕೆಲವ್ರು ನೋಡ್ತಾರೆ, ವರಲಕ್ಷ್ಮಿ ಹಬ್ಬ ಆಗ್ಬೋದು, ಇನ್ನೊಂದು ಲಕ್ಷ್ಮಿ ಪೂಜೆಲ್ಲ ಆಗ್ಬೋದು, ಒಂದು ಬಾಳೆಹಣ್ಣು ಎರಡು ಎಲೆ ಅಡಿಕೆ ಹಿಂಗಿಕ್ಕಿ ಕೊಡ್ತಾರೆ. ಯಾವತ್ತು ಆ ರೀತಿ ಬಂದಂಥವ್ರಿಗೆ ಆ ರೀತಿ ಕೊಡಬಾರ್ದು. ಎರಡು ಎಲೆ ಅಡಿಕೆ ಅಥವಾ ಅದಕ್ಕಿಂತ ಹೆಚ್ಚಿನದು ಕೊಡಬೇಕಾಗುತ್ತೆ. ಮತ್ತು ಅದೇ ರೀತಿ ಜೋಡಿ ಬಾಳೆಹಣ್ಣು ಕೊಡಬೇಕಾಗತ್ತೆ. ಅದೇ ರೀತಿ ಅದರಲ್ಲಿ ಒಂದು ನಾಣ್ಯವನ್ನು ಇಟ್ಟು ಕೊಡಬೇಕು. ಯಾವತ್ತು ಖಾಲಿ ಇಟ್ಟು ಕಳಿಸ್ಬಾರ್ದು. ನಿಮಗೆ ಸಾಧ್ಯ ಆದರೆ ಇನ್ನೂ ಬೇಕಾದಂಗೆ ಇಟ್ಕೋಬೋದು ನೀವು. ಇನ್ನೂ ಯಾವ್ದಾದ್ರು ಒಂದು ಬ್ಲೌಸು ಅಂತನೋ ಅಥವಾ ಒಂದು ಫಲ ಅಂತನೋ ಹಣ್ಣು ಯಾವುದೋ ಒಂದು ಇಡ್ಬೋದು. ನಿಮಗೆ ತೆಂಗಿನಕಾಯಿ ಕೂಡ ಇಡ್ಬೋದು. ಪೂರ್ಣ ಫಲ ಅಂತ ಹೇಳ್ತಾರೆ ಕಾಯಿ ಕೊಟ್ಟಾಗ. ಆಗಲಿಲ್ಲ, ನಮಗೆ ಶಕ್ತಿ ಇಲ್ಲ ಅಂದರೆ ಒಂದು ಹಣ್ಣನ್ನು ಕೂಡ ಕೊಡ್ಬೋದು ನೀವು. ಈ ರೀತಿ ಮಾಡಿ ನಿಮಗೆ ಕೊಟ್ಟು ಅವ್ರ ಕಡೆಯಲ್ಲಿ ನೀವು ಒಂದು ಅಕ್ಷತೆ ಕಾಳನ್ನು ಕೊಟ್ಟು ಆ ಅಕ್ಷತೆ ಕಾಳು ನಿಮ್ಮ ಮನೆಯಲ್ಲಿ ನಿಮ್ಮ ಒಂದು ತಲೆ ಮೇಲೆ ಹಾಕ್ಕೊಂಡಾಗ ನಿಮ್ಮಂಗೆ ಮಾಂಗಲ್ಯ ಭಾಗ್ಯನೂ ಚೆನ್ನಾಗಿರುತ್ತೆ. ಅದೇ ರೀತಿ ಅವ್ರಿಗೆ ನೀವೇನು ಕೊಟ್ಟು ಕಳಿಸ್ತೀರಲ್ವ, ಒಂದು ತಾಂಬೂಲ ಏನು ಕೊಟ್ಟು ಕಳಿಸ್ತೀರಲ್ವ, ಆವಾಗ ಅವ್ರಿಗೆ ಕೇಳಬೇಕು, ಬರ್ತೀರಾ ಅಂತ ಕೇಳಬೇಕು. ನೀವು ಸುಮ್ಮನೆ ಹೊರಟ್ರಾ ಈ ರೀತಿ ಕೆಲವರಂತೂ ಅರ್ಥವಿಲ್ದಾಗ ಮಾತಾಡ್ತಾರೆ. ಅದಕ್ಕಾಗಿ ಅವರು ಕೂಡ ಆ ಬರ್ತೀವಿ ಅಂತಲೇ ಹೇಳಬೇಕು. ಈ ರೀತಿ ಆದಾಗ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಯಾಗಿ ನಿಂತ್ಕೊತಾಳೆ. ಸುಮ್ಮನೆ ಕೊಟ್ಬಿಟ್ಟು ಕಳಿಸೋದಲ್ಲ, ಅವನ್ನ ಮತ್ತೆ ಹೋಗಿ ಬನ್ನಿ ಅಂತ ಕೇಳಬೇಕು. ಅವರು ಕೂಡ ಆ ಹೌದು ಬರ್ತೀವಿ ಅಂತಲೇ ಹೇಳಬೇಕು. ಆ ರೀತಿಯಾಗಿ ನೀವೊಂದು ಸಿದ್ಧಿ ಮಾಡಿಕೊಂಡು ಈ ರೀತಿಯಾಗಿ ಮಹಾಲಕ್ಷ್ಮಿನ ಬರೀ ವರ್ಷದ ಎರಡು ಸರಿ ಮಾಡದೆ ದಿನನಿತ್ಯ ಪ್ರತಿ ಶುಕ್ರವಾರಗಳ ಆ ತಾಯಿನ ಆರಾಧನೆ ಮಾಡ್ತಿದ್ರೆ ನಿಮಗೆ ಕೇಳಿದಂಥದನ್ನ ಅವಳು ಕೊಡ್ತಾಳೆ. ಅಖಂಡ ಶ್ರೀಗರ್ ಅಗರ್ಭ ಶ್ರೀಮಂತರು ಕೂಡ ನೀವು ಹಾಕ್ಬೋದು ಅಂತ ಹೇಳ್ತಾ, ಯಾಕೆ ಇದನ್ನು ಹೇಳ್ತಾ ಇದ್ದೀನಿ, ನವರಾತ್ರಿ ಬರ್ತಾ ಇದೆ. ನವರಾತ್ರಿಲಿ ಇಂಥವೆಲ್ಲ ಮಾಡಿದಾಗ ನಿಮಗೆ ಭಾಳ ಅನುಕೂಲ ಆಗುತ್ತೆ.